ಸುಮಾರು 197 ಕೆರೆ ತುಂಬಿಸುವ ಯೋಜನೆಗೆ ಈಗಾಗಲೇ ಮೊದಲನೇ ಹಂತ, ಎರಡನೇ ಹಂತದ ಟೆಂಡರ್ ಪ್ರಕ್ರಿಯೆಯನ್ನ ಕರೆದಿದ್ದು ಕಾಮಗಾರಿ ನಡೀತಾ ಇರ್ತದೆ. ನಮಗೆ ನಮ್ಮ ಜಿಲ್ಲೆಯಲ್ಲಿ ಅದು 3 ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ತದೆ. ತರೀಕೆರೆ, ಕಡೂರು, ಚಿಕ್ಕಮಗಳೂರು ಹಾಗೂ ಅರಸೀಕೆರೆ ಒಂದು ಕೆರೆ. ದಯಮಾಡಿ ಇವತ್ತು ಏನು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಭದ್ರಾ ಮೇಲ್ದಂಡೆ ಸಂಬಂಧಪಟ್ಟಂತೆ ತರೀಕೆರೆ ತಾಲೂಕಿಗೆ ಆಗಮಿಸಿ
ಆಯ್ತು, ಏನ್ ಪ್ರಶ್ನೆ ಕೇಳಿ ಮಾರ.
ಅಲ್ಲಿದ್ದಂತ ಭೂಮಿ ಇದನ್ನ ತೆರವುಗೊಳಿಸುವಂತ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ. ದಯಮಾಡಿ ಈ ಒಂದು ಕಾಮಗಾರಿನಲ್ಲಿ ಏನು ಭದ್ರಾ ಉಪಕಣಿವೆದು 2024ಕ್ಕೆ ಮೊದಲು ಮುಗಿಸ್ತೇವೆ ಅಂತ ಹೇಳಿದ್ರು. ಈಗ 2025ಕ್ಕೆ ಎರಡನೇ ಹಂತವನ್ನ ಮುಗಿಸ್ತೇವೆ ಅಂತ ಹೇಳಿದ್ದಾರೆ. ಆದ್ರೆ ಎರಡನೇ ಹಂತದ ಕಾಮಗಾರಿ ನಿಧಾನ ಆಗಿದೆ. ಈ ಜುಲೈ ತಿಂಗಳಲ್ಲಿ ಮೂರನೇ ಹಂತ, ನಾಲ್ಕನೇ ಹಂತದನ್ನ ಟೆಂಡರ್ ಕರಿತೇವೆ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ರು. ದಯಮಾಡಿ ಮಾನ್ಯ ಉಪಮುಖ್ಯಮಂತ್ರಿಗಳು ಈ ಮೂರನೇ ಹಂತ, ನಾಲ್ಕನೇ ಹಂತದ ಟೆಂಡರ್ ಅನ್ನ ಕರೆಸ್ಬೇಕು ಅಂತೇಳಿ ಒಂದು ಮನವಿಯನ್ನ ಮಾಡ್ತೇನೆ.
ಓಕೆ,
ಅದೇ ರೀತಿ ಬೇಲೂರು ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಭಾಷಣ ಇಲ್ಲ ಸರ್,
ಅಲ್ಲಿ ತಮ್ಮ ನೀವು ಭಾಷಣ ಮಾಡಬೇಡಿ, ಸಮಸ್ಯೆ ಕೇಳಿ, ಪ್ರಶ್ನೆ ಕೇಳಿ, ಏನ್ ಸಮಸ್ಯೆ ಇದೆ ನಿಮ್ಗೆ?
ಸಮಸ್ಯೆನೇ ಹೇಳ್ತಾ ಇದ್ದೀನಿ ಸರ್.
ಅದು ಅಲ್ಲಿ ಪಾಯಿಂಟ್ಗೆ ಇಡೀ ಕತೆ ಹೇಳಿ ಹೇಳಿ ಹಿಡ್ಕೊಂಡು ಬಂದು ಲಾಸ್ಟಿಗೆ
ಪಾಯಿಂಟ್ ಇಲ್ಲ ಇಲ್ಲ ಇಲ್ಲ, ಪಾಯಿಂಟ್ಗೆ ಬರ್ತಾ ಇದ್ದೀನಿ. ಬೇಲೂರು ತಾಲೂಕಿನಲ್ಲಿ ರಣಘಟ್ಟ ಯೋಜನೆ ಏನಿದೆ ಅದು ಬೇಲೂರು ತಾಲೂಕಿನ 7 ಕೆರೆ, ನಮ್ಮ ಚಿಕ್ಕಮಗಳೂರು ತಾಲೂಕಿನ ಬೆಳವಾಡಿ ಕೆರೆ, ಒಟ್ಟು 8 ಕೆರೆಗಳ 125 ಕೋಟಿ ರೂಪಾಯಿನ ಕಾಮಗಾರಿ ನಡೀತಾ ಇದೆ.
ನನ್ನ ನೋಡೋರು ಯಾರು ಇಲ್ಲಿ?
ಅದು 2024ಕ್ಕೆ ಮುಗಿಸ್ತೀವಿ ಅಂತೇಳಿ 25ಕ್ಕೆ ಅಂತ ಹೇಳಿದ್ದಾರೆ. ದಯಮಾಡಿ ಆದಷ್ಟು ಬೇಗ ಮುಗಿಸಿ ನಮ್ಮ ಜನ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಕಳಕಳಿಯ ಮನವಿಯನ್ನ ಉಪಮುಖ್ಯಮಂತ್ರಿಗಳಲ್ಲಿ ಮಾಡ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಬೇಲೂರು ಸಂಬಂಧಪಟ್ಟಂಗೆ ಏನು ರಣಘಟ್ಟ ಯೋಜನೆ ಇದೆ ಅಲ್ಲ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿದ್ದಾರೆ.
ಏನೇ ಕೂತ್ಕೊಳ್ಳಿ, ಆಯ್ತು, ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ ಸುರೇಶ್, ಕೂತ್ಕೊಳ್ಳಿ. ಅಲ್ಲ, ಉತ್ತರ ಕೊಡ್ತಾರೆ, ಕೂತ್ಕೊಳ್ಳಿ ಈಗ.
ರಣಘಟ್ಟ ಯೋಜನೆಗೆ ಸಂಬಂಧಪಟ್ಟಂಗೆ 23ಕ್ಕೆ
ಅಲ್ಲಿ ಅವ್ರು ಉತ್ತರ ಕೊಡ್ಲಿ, ನೀವು ಏನ್ ಸಬ್ ಕ್ವಶನ್ ಕೇಳ್ತೀರಿ? ನೀವು ಕೂತ್ಕೊಳ್ಳಿ ಈಗ, ಮಾತಾಡಿ. ಮಂತ್ರಿ ಉತ್ತರ ಕೊಡಿ, ಮಂತ್ರಿ ಅವರ ಉತ್ತರ
ತುಂಬಬೇಕಾಗಿತ್ತು. ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಮನವಿ, ದಯವಿಟ್ಟು ಆ ಕಾಮಗಾರಿ ಕಳಪೆ ಕಾಮಗಾರಿ ಕೂಡಿದೆ, ಅದನ್ನ ಗಮನಕ್ಕೆ ತಂದಿದ್ವಿ. ಆ ಕಾಮಗಾರಿಯನ್ನು
ರೈಟಿಂಗ್ ಅಲ್ಲಿ ಕೊಡಿ, ರೈಟಿಂಗ್ ಅಲ್ಲಿ ಕೊಡಿ, ರೈಟಿಂಗ್ ಅಲ್ಲಿ ಕೊಡಿ.
ಮಾನ್ಯ ಸಭಾಧ್ಯಕ್ಷರೇ, DCM ಸಾಹೇಬ್ರಲ್ಲಿ ಮನವಿ, ಒಂದು ನಿಮಿಷ.
ಸ್ಥಳ ಪರಿಶೀಲನೆ ಮಾಡಿ
ಕೂತ್ಕೊಳ್ಳಿ ಬಾಲಕೃಷ್ಣ ಅವರೇ.
DCM ಸಾಹೇಬ್ರಿಗೆ ದಯಮಾಡಿ ಹೇಮಾವತಿ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಮಳೆ 20,000 ಕ್ಯೂಸೆಕ್ ಬರ್ತಾ ಇದೆ.
ಅವಕಾಶವನ್ನ ಮಾಡಬೇಕು ಅಂತಕ್ಕಂಥದ್ದು ನಾನು ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು
ಅಲ್ಲೇ ಬಾಲಕೃಷ್ಣ ಅಲ್ಲಿ ಪ್ರಶ್ನೆ ಬೇರೆ ಇಲ್ಲಿ.
ದಯಮಾಡಿ ಚಾನಲ್ಗಳಿಗೆ ನೀರು ಹರಿಸ್ತಕ್ಕಂಥದಕ್ಕೆ ಬೇಗ ICC meeting ಕರೆದು ಆದೇಶ ಮಾಡಲಿಕ್ಕೆ ಮಾನ್ಯ ಉಸ್ತುವಾರಿ ಸಚಿವರು ಅವಕಾಶ ಮಾಡ್ತಾ ಇದ್ದೀನಿ ಅಷ್ಟೇ.
ಮಂತ್ರಿ ಉತ್ತರ ಬಾಲಕೃಷ್ಣ ಅಲ್ಲಿ ಉತ್ತರ ಪ್ರಶ್ನೆ. ಕೂತ್ಕೊಳ್ಳಿ ಈಗ.
ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ರಣಘಟ್ಟದ್ದು ತಮ್ಮ.
ಓಕೆ,
ಆಮೇಲೆ ಮಾತಾಡೋಣ ಬನ್ನಿ, ಇದು ಮುಗಿಸ್ಕೊಂಡು ಬನ್ನಿ ಮಾತಾಡೋಣ, ಅವ್ರು ಉತ್ತರ ಕೊಡೋಣ.
ಕೂತ್ಕೊಳ್ಳಿ ಸುರೇಶ್. ಮತ್ತೆ ಕಚೇರಿ ಕೂತ್ಕೊಂಡು ಮಾತಾಡಿ. ಅಲ್ಲಿ ಯಾರ್ಯಾರಿಗೆ ಇರಿಗೇಷನ್ ಬಗ್ಗೆ ಮಾತಾಡ್ಲಿಕ್ಕಿದೆ ದಯವಿಟ್ಟು ಕಚೇರಿ ಇರ್ತಾರೆ, ಅಲ್ಲಿ ಕೂತ್ಕೊಂಡು ಇಡೀ ದಿವಸ ಮಾತಾಡಿ. ನೆಕ್ಸ್ಟ್.
ಅಧ್ಯಕ್ಷರೇ, ಇವ್ರದೆಲ್ಲ ಪ್ರಾಬ್ಲಮ್ಗೆ ಬಿಲ್ ತಗೊಂಡು ಬರ್ತೀನಿ, ಈ ಸೆಷನ್ ಅಲ್ಲೇ ತರ್ತೀನಿ.
ಓಕೆ
ಒಂದ್ ದಿನ ಫುಲ್ ಇಟ್ಬಿಡಿ ಅದಕ್ಕೆ, ಯಾಕೆಂದ್ರೆ ಇವ್ರಿಗೆಲ್ಲ ಇಂಪಾರ್ಟೆಂಟ್ ಅದು.
ಓಕೆ,
ಓಕೆ, ಈಗ ಅಧ್ಯಕ್ಷರೇ, ತಮ್ಮಯ್ಯನವರು ಏನ್ ಕೇಳಿರುವಂತ ಪ್ರಶ್ನೆ ಇದೆಯಲ್ಲ,
ಬಿಲ್ ಬರುವ ಪೂರ್ವದಲ್ಲಿ ಮನೆ.
ಅಲ್ಲ ಮಂತ್ರಿ ಇಲ್ಲಿ ನಿಂತಿದ್ದೀರಿ, ನೀವು ಎಂತಕ್ಕೆ ನಿಂತಿರಿ ಅಲ್ಲಿ?
ಅವರು ಈಗಾಗಲೇ ಕಡೂರು ಕೆರೆ ತುಂಬಿಸುವಂತ ಯೋಜನೆ ಬಗ್ಗೆ ಅವರು ಈಗಾಗಲೇ ಅವ್ರಿಗೆ ಥರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜ್ ಈಗ ಕಂಪ್ಲೀಟ್ ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ.
ನಯನ ಅವರೇ ಕೂತ್ಕೊಳ್ಳಿ ಅಲ್ಲಿ. ನಯನ ಮಠ ಅಲ್ಲಿ ಖಾಲಿ ಸೀಟ್ ಇದೆ, ಅಲ್ಲಿ ಕೂತ್ಕೊಳ್ಳಿ.
ಈಗಾಗಲೇ ನಾವು ಎರಡು ರಣಘಟ್ಟ ನೀರಾವರಿ ಯೋಜನೆ ಅದನ್ನ ಈಗಾಗಲೇ ಒಂದು ಹಂತಕ್ಕೆ ಬಂದು ಈಗಾಗಲೇ ಕಾಮಗಾರಿ ಈಗಾಗಲೇ ಕ್ಲೋಸ್ ಆಗುವಂತ ಸಂದರ್ಭಕ್ಕೆ ಬಂದಿದೆ. ಈಗ ಕಡೂರು ತುಂಬಿಸುವಂತ ಯೋಜನೆ ಏನಿದೆ, ಮೊದಲನೇ ಹಂತಕ್ಕಿಂತ ಎರಡನೇ ಹಂತ ಮೂರನೇ ಹಂತಕ್ಕೆ ಈಗಾಗಲೇ ನಾವು ಮಾಡಬೇಕು. ಅದಕ್ಕೆ ಲಾಸ್ಟ್ ಟೈಮ್ ನಾನು ಬೋರ್ಡ್ ತೆಗೆದುಕೊಂಡು ಬಂದಿದ್ದೆ, ರೀ ಎಸ್ಟಿಮೇಟ್ ಮಾಡಬೇಕಾಗಿತ್ತು, ಹೊಸ ವರ್ಷದ ಪ್ರಕಾರ ಎಸ್ಟಿಮೇಟ್ ಮಾಡಬೇಕಾಗಿತ್ತು. ಆ ಎಸ್ಟಿಮೇಟ್ ನಾವು ಮಾಡ್ತಾ ಇದ್ದೀವಿ, ಮಾಡಿ ಈಗಾಗಲೇ ರೆಡಿ ಆಗಿದೆ. ನೆಕ್ಸ್ಟ್ ಬೋರ್ಡ್ ಅಲ್ಲಿ ಇಡ್ತೀನಿ, ಅದಾದ ತಕ್ಷಣ ಅದನ್ನ ಕೆಲಸ ಪ್ರಾರಂಭ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ. ಈಗಾಗಲೇ ಅಪ್ರೂವಲ್ ಆಗಿದೆ, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಟ್ಬಿಟ್ಟಿದ್ದಾರೆ ಅದಕ್ಕೆ. ಸೊ ಅದಕ್ಕೆ ಅದನ್ನು ಮಾಡುವಂತ ಕೆಲಸವನ್ನ ನಾನು ಮಾಡ್ತೀನಿ.
Ramamurthy CK.